ನೆಕ್ಸ್ಟ್ ನಾವು ಬೆಳಗಾಮಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ, ಪ್ರೋಗ್ರೆಸ್ ಕೇಳ್ತೀವಿ. ಕೇಳ್ಬಿಟ್ಟು ಇವತ್ತು ನಮ್ಮ ಗುಂಡೂರಾಯರು ಬಂದಿದ್ರು, ಎಲ್ಲ ಬೇರೆ ಕಡೆ ಸ್ವಲ್ಪ ಈ ಬಳ್ಳಾರಿ ಯಾವುದೋ ಇಶ್ಯೂಗೆ ಅಟೆಂಡ್ ಮಾಡಬೇಕು ಅಂತ ಅವ್ರು ಹೋಗಿದ್ದಾರೆ.
ಸರ್, ನೀವು ವಿಚ್ ಹಂಟ್ ಮಾಡಲ್ಲ ಅಂತಿದ್ದೀರಾ, ಆದರೆ ಬಿಜೆಪಿ ಕಡೆಯಿಂದ ಮಾಜಿ ಆರೋಗ್ಯ ಸಚಿವರ ಕಡೆಯಿಂದ ಬಂದಂಥ ಸ್ಟೇಟ್ಮೆಂಟ್ಗಳನ್ನ ನೀವು ಗಮನಿಸಿದ್ದೀರಾ ಅನ್ಸುತ್ತೆ. ಈ ರೀತಿ ರಿಪೋರ್ಟ್ಗಳಿಗೆ ನಾವು ಜಗ್ಗಲ್ಲ, ಬಗ್ಗಲ್ಲ, ಹೆದರಲ್ಲ. ಇದು ವಿಚ್ ಹಂಟೆ, ಬೇರೆ ಇನ್ನೇನು ಅಲ್ಲ. ಕಮಿಟಿ ಫಾರ್ಮ್ ಮಾಡಿಕೊಂಡು ಎರಡೆರಡು ಸಬ್ ಕಮಿಟಿಗಳನ್ನ ಮಾಡಿಕೊಂಡು ಅವ್ರು ನಮ್ಮ ವಿರುದ್ಧ ಬಿದ್ದಿದ್ದಾರೆ, ಇದನ್ನ ಪೊಲಿಟಿಕಲಿ ತಗೊಂಡೋಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ಗಳನ್ನ ಮಾಡಿದ್ದಾರೆ.
ನಮ್ಮ ಕಡೆ ಏನ್ ಹೇಳ್ತಾರೆ, ಇನ್ನೇನು ಕುಮಾರಸ್ವಾಮಿ ಯಾವಾಗ ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂತ ಹೆಗ್ಲು ಮುಟ್ ನೋಡ್ಕೊಂಡು ಅಂತ ಅವ್ರೇನೋ ಹೇಳಿದ್ರು ನನಗೆ. ಅವ್ರು ಹೇಳಿದ್ದು ಇನ್ನ ನನ್ನ ತಲೆಯಲ್ಲಿ ಹಂಗೆ. ಅವ್ರಿಗೆ ಅವ್ರು ಯಾಕೆ ಗಾಬರಿ ಆಗಿದ್ದಾರೆ? ನಾವು ಅವ್ರ ಸುದ್ದಿನೇ ಮಾತಾಡಕ್ ಹೋಗಿಲ್ವಲ್ಲ? ಯಾಕೆ ಹೆಗ್ಲು ನೋಡ್ಕೊಳ್ತಾ ಇದ್ದಾರೆ? ನಾವಿನ್ನ ಯಾರ ಸುದ್ದಿಗೂ ಹೋಗಿಲ್ಲ. ನಾನು ಸುಮ್ಮನೆ ಹಿಂಗೆ ಹೇಳಿದ್ದೀನಿ ಅಷ್ಟೇ. ಇಲ್ಲಿ ಬಂದಿದ್ದ ರಿಪೋರ್ಟ್ ಬಂದಿದ್ದ ಹೇಳಿದ್ದೀನಿ, ಬೇಕಾದ್ರೆ ರಿಪೋರ್ಟ್ನ ಓದ್ತೀನಿ. ಅವ್ರು ನೋಡಿ, to initiate administrative simultaneous criminal action against the special commissioner, signatory, commissioner plus signatory, ಯಾರು ಮೇಲ್ಗಡೆಯಿಂದ ಕೆಳಗಡೆಯಿಂದ ಮಾಡೋರೆ ಅವ್ರಿಗೆ, to the above order and circular for the offence under section 71, section 11 of the Prevention of Corruption Act 1980 and as amended for improper performance of the public duty, whereas a special commissioners, officers, politicians, either by himself and the collusions with the private labs, hospital, name officials, so and so, circular, corrupt and illegal means has been attempted to obtain undue advantage from a private labs, hospital named in the office, so circular abusing the position of public servant and or by using a personal influence over the public service involved in the above transactions ಅಂತೇಳಿ ಕೆಲವೆಲ್ಲ ಬರೆದಿದ್ದಾರೆ. ಅವ್ರ ರಿಪೋರ್ಟ್ ಯಾರು ಕುನ್ಹಾ ಸಾಹೇಬ್ರ ರಿಪೋರ್ಟ್.
ಸರ್, ಇದನ್ನ ವಿಧಾನಸಭೆಯಲ್ಲಿ ಮಧ್ಯಂತರ ವರದಿ ಮಂಡನೆ ಮಾಡಕ್ಕೆ ಅವಕಾಶ ಇದೆ, ನೀವು ಮಾಡ್ತೀರಾ sir?
Will come back to you, will examine to.
Sir, KH Muniyappa ಅವರು ನಿನ್ನೆ ಕೋಲಾರದಲ್ಲಿ ಹೇಳಿದ್ದಾರೆ,
ಆಮೇಲೆ ಆಕ್ಷನ್ ಟೇಕನ್ ಎಲ್ಲ ಮಾಡ್ಬೋದು ಅದನ್ನ.
ಸಿಎಂ ಇದು ಸೂತ್ರ, ಸಂಧಾನ ಸೂತ್ರ ಅಂದ್ರೆ ಒಪ್ಪಂದ ಆಗಿದೆ ಅಂತೇಳಿ KH Muniyappa ಅವರು ನಿನ್ನೆ ಹೇಳಿದ್ದಾರೆ ಸರ್ ಕೋಲಾರ.
Sir, yes.
ಯಾರು ಹೇಳಿ?
KH Muniyappa ಅವರು.
No question of no one should talk on any ಒಪ್ಪಂದ. ಯಾವ ಸೂತ್ರನೂ ಇಲ್ಲ, ಏನಿಲ್ಲ. ನಮ್ದು ಅವ್ರದ್ದು ಕೆಲವು ರಾಜಕೀಯವಾಗಿ ಕೆಲವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಲ್ಲ.
ಸೂತ್ರದ ಬಗ್ಗೆ ನಾನೆಲ್ಲೂ ಮಾತಾಡಿಲ್ಲ, ಯಾವುದೂ ಇಲ್ಲ. ನಾನು ನ್ಯಾಷನಲ್ ಚಾನೆಲ್ ಅಲ್ಲಿ ಹೇಳಿದ್ದೀನಿ ಅಂದ್ರೆ we come to some understanding. ಆಯ್ತು, ನನಗೆ CM ಕೆಲವು ಜವಾಬ್ದಾರಿ ವಹಿಸಿದ್ದಾರೆ, ನನಗೆ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ. ನಾನು ಅದ್ರ ಪ್ರಕಾರ ಅದು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದೀವಿ.
ಸೂತ್ರದ ಬಗ್ಗೆ ಯಾರ ಮಧ್ಯೆ ಮಾತಾಡೋಂಥ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ. Whatever CM has said, it is closed ಅಂತ ಹೇಳಿದ್ದೀವಿ. It is finished. ಈಗ ಇದ್ರ ಬಗ್ಗೆ ಮಾತಾಡಿ.
ಸರ್, ಈಗ ಕುನ್ನಾದ್ದು SIT ಏನಾಯ್ತು ಸರ್?
ಯಾವುದು ಕುನ್ನಾ ಬಗ್ಗೆ ಮಾತಾಡಿ.
ಯಾವ ಹಂತದಲ್ಲಿದೆ? SIT ರಚನೆ ಆಗಿದೆಯಾ? ಎಲ್ಲ ಯಾರ ನೇತೃತ್ವದಲ್ಲಿ ಮತ್ತೆ ಏನು ಪ್ರೋಸೆಸ್ ಏನಾಯ್ತು ಸರ್?
ಏನು ಲೀಗಲಾಗಿ ಏನೇನಾಗಬೇಕು, ಲೀಗಲಿ ಕ್ರಿಮಿನಲ್ ಈಗ ಹೇಳಿದ್ನಲ್ಲ, ಅವ್ರು ಬರ್ದಿರೋದೆಲ್ಲ ಏನೇನ್ ಹೇಳ್ಬೇಕು ಎಲ್ಲ ಅದನ್ನೆಲ್ಲ ಹೋಗ್ತದಲ್ಲ,
ಅಲ್ಲಲ್ಲ, ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ SIT ರಚನೆಗೆ ನೀವು ತೀರ್ಮಾನ ಮಾಡಿದ್ರಿ, ರಚನೆ ಆಗಿದೆಯಾ ಅಥವಾ ಏನ್ ಪ್ರೋಸೆಸ್ ಶುರು ಆಯ್ತಾ ಸರ್ ಅಂತ?
ನಿಮ್ಗೆಲ್ಲ ಗೊತ್ತಾಗ್ತದೆ. ಬಂದ ತಕ್ಷಣ ಎಲ್ಲ ಕಂಪ್ಲೀಟ್ ರಿಲೀಸ್ ಮಾಡ್ತೀವಿ.
ಸರ್, ಈಗ
ಪ್ರೋಸೆಸ್ಸಲ್ಲಿ ಇರುತ್ತೆ.
ಪ್ರೋಸೆಸ್
ಸರ್, ಈ ಕೇಸ್ ತಗೊಳೋದಕ್ಕೆ ಕೆಲ ಆಫೀಸರ್ಸ್ ಬರ್ತಾ ಇಲ್ಲ, ಅದಕ್ಕೆ SIT ರಚನೆ ಆಗಿಲ್ಲ ಅಂತ ಆರೋಪ ಮಾಡ್ತಾರೆ ಬಿಜೆಪಿ ಅವರು.
ಪರ್ಟಿಕ್ಯುಲರ್ ಆಗಿ ಯಾರ ಮೇಲೆ FIR ಮಾಡಬೇಕು
ನೋಡೆಯ, ಯಾವ ಬಿಜೆಪಿಯವ್ರಿಗೂ ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ. ಕಮಿಟಿ ಏನ್ ರೆಕಮೆಂಡ್ ಮಾಡಿದೆ ಅದನ್ನ ನೋಡ್ತಾ ಇದೀವಿ. ಆಫೀಸರ್ಸ್ಗೆ ಫುಲ್ ಎಂಪವರ್ ಮಾಡಿದೀವಿ. ಅವ್ರವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಸರ್, ವರದಿಯಲ್ಲಿ ಈಗ ಯಡಿಯೂರಪ್ಪ ಮತ್ತು ಶ್ರೀರಾಮುಲು ಹೆಸರು ಮಾತ್ರ ಇರುವಂತಂದ್ರೆ ಅವರಲ್ಲಿ ಒಂದಷ್ಟು ಕ್ರಿಮಿನಲ್ ಇದು ಸಂಬಂಧಪಟ್ಟಂತಿರುವಂತದ್ದು.
Law will take its course.
I don't want to disclose any names.
Okay, ಅಂದ್ರೆ ಅವರಿಬ್ಬರು ಇದ್ದಾರೆ ಅಥವಾ ಬೇರೆ ಎಲ್ಲರೂ ಕೂಡ ಇದಾರ ಅಂತ ಸರ್?
I don't ಯಾವುದು ಅವ್ರ ಆಫೀಸರ್ಸ್ ನೋಡ್ತಾರೆ, ಅದನ್ನ ನಾವು ನೋಡಲ್ಲ.
ಗೊತ್ತಿಲ್ಲ.
ಸರ್, ಇದು ಎಲ್ಲಿಗಂಟ ತಾರ್ಕಿಕ ಅಂತ್ಯ ಎಲ್ಲಿಗೆ ಹೋಗುತ್ತೆ ಸರ್? ಯಾವಾಗ ಆಗ್ಬೋದು ಏನು ಅಂತ? ಯಾಕಂದ್ರೆ
ಏನ್ ಹೇಳಿ?
ಟೈಮ್ ಟೇಕ್ ತಾರ್ಕಿಕ ಅಂತ್ಯಕ್ಕೆ ಒಂದು ತಿಂಗಳು.
ತಾರ್ಕಿಕ ಅಂತ್ಯಕ್ಕೆ ಎಲ್ಲಿಗಂಟ ಎಲ್ಲಿವರೆಗೂ ಹೋಗುತ್ತೆ? ತಾರ್ಕಿಕ ಅಂತ್ಯ ಕಾಣುತ್ತಾ?
ಏನ್ ಹೇಳಿ?
ತಾರ್ಕಿಕ ಅಂತ್ಯ ಕಾಣುತ್ತಾ ಸರ್ ಇದು ವರದಿ?
ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ.
ಸ್ಟೇಜ್ ಬೈ ಸ್ಟೇಜ್ ಒಂದೇ ದಿನ ಇಷ್ಟೊಂದು ಓದಕ್ಕಾಗ್ತದ? ಇವತ್ತೊಂದು ಪುಸ್ತಕ ಓದಿದ್ದೀವಿ ಅಷ್ಟೇ. Time it will take some time.
It take some time and law will take its course.
ಅದು ದಾಖಲಾತಿಗಳು ಸ್ವಲ್ಪ ಬಿಟ್ಬಿಡಿ ಸರ್.
ಇಲ್ಲ ಇಲ್ಲ
ಇಲ್ಲ ಇಲ್ಲ
ಸರ್? FIR ಮಾಡ್ಲಿಕ್ಕೆ ಏನಾದ್ರು ಇದರಲ್ಲಿ ಈ ಫಸ್ಟ್ ಮೀಟಿಂಗ್ ಅಲ್ಲಿ ಯಾರ ಮೇಲೆ FIR ಮಾಡ್ಲಿಕ್ಕೆ ಏನಾದ್ರು
ಇಲ್ಲ, ಅವ್ರು ಮಾಡ್ತಾರೆ.
ಇಲ್ಲ ಇಲ್ಲ,
ಅವ್ರು ಬಿಟ್ಬಿಟ್ಟಿದೀವಿ ಅವ್ರಿಗೆಲ್ಲ. ಅವ್ರು ಯಾವಾಗ ನೋಡ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ.
ಅಧಿಕಾರ?
We don't want involve all those things. The officers will take care of that.
Sir, ನೀವು ಹಿಂದೆ ಹೇಳಿದ್ರೆ ಪ್ರತಿಪಕ್ಷದಲ್ಲಿದ್ದಾಗ ಕರೋನಾ ಹಗರಣ ಸಂಬಂಧಪಟ್ಟಂತೆ ಒಂದಷ್ಟು ಜನ ಕೂಡ ಕಣ್ಣೀರು ಹಾಕಿದ್ರು, ಒಂದಷ್ಟು ಅವ್ಯವಹಾರ ಆಗಿರುವಂತದ್ದು, ಅವನ್ನೆಲ್ಲರೂ ಕೂಡ ಜೈಲುಗಟ್ಟುವಂತ ಸಾಧ್ಯತೆ ಅಂತ ಅದು ಹೋಗೋದು ಆಗ್ತಾ?
ನೋಡಪ್ಪ, ಹೆಣದ ಮೇಲೆ ಹಣ ಹೊಡೆದಿದ್ದಾರೆ ಅಂತ ನಾವೇ ಅಸೆಂಬ್ಲಿಲಿ ಭಾಷಣ ಮಾಡಿದ್ದೀವಿ, ನಾವೇ ಕಣ್ಣಲ್ಲಿ ನೋಡಿದ್ದೀವಿ, ನಮ್ಗೆ ಗೊತ್ತಿದೆ. ಗಂಟುಕಟ್ಲೆ ಭಾಷಣ ಮಾಡಿದ್ದೀವಿ, ಅನುಭವಿಸಿದ್ದೀವಿ. ಜನ ಇದನ್ನೆಲ್ಲ ನೋಡಿ ರೋಷ. ಈಗ ನಾ ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳ್ತಾ ಇದೀನಲ್ಲ ನಾನು, ಯಾಕ್ರಿ ಹೆಂಗ್ರಿ ಏನಂತ ಆಫೀಸರ್ಸ್ಗೆ ಕೇಳಿದೆ, ಅವ್ರು ತೋರ್ಸಿದ್ರು. ಏನ್ ಮಾಡ್ಬೇಕು ಸ್ವಾಮಿ ಇದಕ್ಕೆ, ನಿಮ್ ಕಾನೂನು ಏನ್ ರೆಕಮೆಂಡೇಶನ್ ಮಾಡಿದೆ ಅಂತ ಒಂದು ಸ್ಮಾಲ್ ನಿಮ್ಗೆ ಹೇಳಿದೆ ಅಷ್ಟೇ. BBMP 84 lakh, 84 lakh ಅಂದ್ರೆ ಏನು, 1 ಕೋಟಿಗೆ 16 ಲಕ್ಷ ಕಡಿಮೆ. ಬೆಂಗಳೂರು ಸಿಟಿಲಿ ಎಷ್ಟು ಮನೆ ಇದೆ? ಆಮೇಲೆ ಇದು ಕಿದ್ವಾಯಿಲಿ 24 ಲಕ್ಷ ಮಾಡಿದಾರಂತೆ. ಒಂದೇ ಸಂಸ್ಥೆಯಲ್ಲಿ 24 ಲಕ್ಷ ಅಂತಂದ್ರೆ ಎಷ್ಟು ನಿಂತ್ಕೋಬೇಕು ಹೇಳಿ? ಈಗ ನಾವು 50,000 ಜನ ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಎಷ್ಟು ಜನ ಇರ್ತಾರೆ? 24 ಲಕ್ಷ ಅಂತಂದ್ರೆ ಎಷ್ಟು?
ಸರ್, ಅಮೌಂಟ್ ರಿಕವರಿ ಬಗ್ಗೆ ಮಾತಾಡ್ತಾರೆ
ಟೆಸ್ಟಿಂಗ್ ಕೆಪಾಸಿಟಿನೇ ಜಾಸ್ತಿ ಬೇಕು.
ಆಮೇಲೆ ಅಲ್ಲಿ ಅಫಿಷಿಯಲ್ ಆಗಿ ಇಲ್ಲ, ಅಲ್ಲಿ ICMR approval ಅಲ್ಲಿ ಯಾವುದು ಇಲ್ವೇ ಇಲ್ಲ ಅಲ್ಲಿ. ಅದಂಗೆ ಅಷ್ಟೊಂದು ಬಿಲ್ ಹೋಯ್ತು ಅಲ್ಲಿಗೆ? 146 ಕೋಟಿ ರೂಪಾಯಿ ಎಲ್ಲೋಯ್ತು, ಯಾರಿಗೋಯ್ತು?
ಸರ್, ಇಕ್ವಿಪ್ಮೆಂಟ್ ಖರೀದಿ ಮತ್ತೆ PP kit ಅಲ್ಲಿ ಒಂದಿಷ್ಟು ಹಗರಣ ಆಗಿರುವಂತ ವಿಚಾರವಾಗಿ ಅಮೌಂಟ್ ರಿಕವರಿ ಮಾಡುವಂತ ವಿಚಾರ ಬಂದಿತ್ತು ಸರ್. ಸೊ ಆಯ್ತಾ, ಏನಾಯ್ತು ಸರ್? ಅದ್ರ ಬಗ್ಗೆ ಚರ್ಚೆ ಆಯ್ತಾ?
ಅದೆಲ್ಲ ಅವ್ರು ಬಿಟ್ಟಿದೀವಿ.
ಹೇಗೆ?
ಅದಕ್ಕೆ ನಾನು ಪ್ರೋಗ್ರೆಸ್ ಕೇಳ್ತಾ ಇದ್ವಿ. They are doing it.
Notice issue ಮಾಡಿದ್ದಾರೆ.
ಕೆಲವರೆಲ್ಲ ನೋಟಿಸ್ ಇಶ್ಯೂ ಮಾಡಿದಾರೆ, ಎಲ್ಲ ಮಾಡಬೇಕು ಅಂತ ಮಾಡಿದಾರೆಲ್ಲ.
ಸರ್, ಈಗ ತನಿಖೆ ಅಧಿಕೃತ ಯಾವಾಗ ಶುರುವಾಗುತ್ತೆ ಸರ್? ಅಂದ್ರೆ ಅವ್ರು ನೋಟಿಸ್ ಕರೆದು ವಿಚಾರಣೆ ಮಾಡ್ಕೊಂಡು ಯಾವಾಗ ಶುರುವಾಗುತ್ತೆ ಅಂತ ಹೇಳ್ಬೋದು ಸರ್? ಯಾಕಂದ್ರೆ 1.5 ವರ್ಷ ಆಯ್ತಲ್ವಾ?
ಪ್ರೊಸೆಸ್ ಸ್ಟಾರ್ಟ್ ಆಗಿದೆ already.
So will take time ಅಂದ್ರೆ ನಮಗೂ ಕೂಡ ಅದೇ ಆಸೆ, ಹಗರಣ ಯಾವ
ಪ್ರೊಸೆಸ್ ಸ್ಟಾರ್ಟ್ ಆಗಿದೆ.
ನೋಡಪ್ಪ, ನಿಮ್ ಸ್ಪೀಡಲ್ಲಿ ನಾನಿಲ್ಲ.
ರೀತಿ.
Law will take its course.
That the law of this land.
It will take its own course.
Legally time procedure ನೋಡಬೇಕು, ಕರೆಕ್ಟ್ ಇದೆಯಾ ಇಲ್ಲ ಮಾಡಬೇಕು. ನೀನು ಸುಮ್ಮನೆ ಇಲ್ಲಿ ಕೇಳ್ಬಿಟ್ಟು 5 ನಿಮಿಷಕ್ಕೆ ಪಟ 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 ಅಂತ ಅಲ್ಲಿ ಹಾಕ್ಬಿಡ್ತೀಯ, ಅಲ್ಲಿ ಹೊಡಿತಾ ಇರ್ತದೆ. ಡಿ.ಕೆ. ಶಿವಕುಮಾರ್ ಹಂಗೆ ಹಂಗೆಲ್ಲ ನಾವು ಮಾಡೋಕ್ಕಾಗಲ್ಲ.
ಬಟ್ DK Shivakumar speed ಯಾರು ಬರಕ್ಕಾಗಲ್ಲ ಬಿಡಿ ಸರ್.
ಹಾ.